ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ವಿಜಯಪುರ ಜಿಲ್ಲೆಯ ತಿಕೋಟ ಗ್ರಾಮದ ಭಕ್ತ ಮಹಾವೀರ ಹರಕೆ ಹರಾಜಿನಲ್ಲಿ ದಾಖಲೆ ಬೆಲೆ ಐದು ಲಕ್ಷ ಎಪ್ಪತ್ತೊಂದು ಸಾವಿರದ ಒಂದು ರೂಪಾಯಿ ಹರಾಜು ಕೂಗಿ ಗದ್ದುಗೆಯ ತೆಂಗಿನಕಾಯಿ ಪಡೆದಿದ್ದಾರೆ. ಹರಾಜಿನಲ್ಲಿ ತ್ರಿಕೋನ ಸ್ಪರ್ಧೆ ಏರ್ಪಟ್ಟಿತ್ತು. ಮೂವರಲ್ಲಿ ಇನ್ನಿಬ್ಬರು ಚಿಕ್ಕಲಕಿ ಗ್ರಾಮದ ಮುದುಕಪ್ಪ ಪಟ್ಟೇದಾರ, ಗೋಟೆ ಗ್ರಾಮದ ಸದಾಶಿವ ಮೈಗೂರ ಮಧ್ಯೆ ಸ್ಪರ್ಧೆ ಏರ್ಪಟ್ಟಿತ್ತು. ಶ್ರಾವಣ ಮಾಸದ ನಂತರ ನಡೆಯುವ ಈ ಜಾತ್ರೆಯಲ್ಲಿ ಮಾಳಿಂಗರಾಯ ಗದ್ದುಗೆ ಮೇಲೆ ಪೂಜಿಸುವ ತೆಂಗಿನಕಾಯಿ ಹಿಂದೊಮ್ಮೆ ಹರಾಜಿನಲ್ಲಿ ಆರು ಲಕ್ಷ ಐವತ್ತು ಸಾವಿರದ ಒಂದು ರೂಪಾಯಿಗೆ ಮಹಾವೀರ ಅವರು ಕಾಯಿ ಪಡೆದಿದ್ದರು. ವರದಿ ರಿಜ್ವಾನ್ ಹವಾಲ್ದಾರ್, ವಿವಾ ನ್ಯೂಸ್.
ಒಂದು ರೂಪಾಯಿ ಮಾವೇರ ಹರಕೆ ಸಾಕಿನ ತಿಕೋಟ. ಐದು ಲಕ್ಷ ಎಪ್ಪತ್ತು ಸಾವಿರ ಒಂದು ರೂಪಾಯಿ ಮಾವೀರ ಹರಕೆ ಸಾಕಿನ ತಿಕೋಟ. ಐದು ಲಕ್ಷ ಎಪ್ಪತ್ತು ಸಾವಿರದ ಒಂದು ರೂಪಾಯಿ ಮಾವೇರ ಹರಕೆ ಸಾಕಿನ ತಿಕೋಟ. ಏಕ ಐದು.